ನಮಸ್ಕಾರ ಸ್ನೇಹಿತರೆ, ಎವ್ರಿಥಿಂಗ್ is easy ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು video session T E T ಕುರಿತು ಇರ್ತಕ್ಕಂಥದ್ದು. ಸರ್ಕಾರದಲ್ಲಿ ಟಿ ಇ ಟಿ ಯಾವಾಗ ಮಾಡ್ತೀರಾ ಅಂತ ಕೇಳಿದಾಗ ಅ- ಅನೇಕ ಒಂದು ಬದಲಾವಣೆಗಳೊಂದಿಗೆ ಟಿ ಇ ಟಿ ತೊಗೊಂಡು ಬರ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಅದರ ಒಂದು ಇನ್ಫಾರ್ಮೇಷನ್ ಇವತ್ತು ನ್ಯೂಸ್ ಪೇಪರ್ಗೂ ಕೂಡ ಕೊಟ್ಟಿದ್ದಾರೆ. ಸೊ ನ್ಯೂಸ್ ಪೇಪರಲ್ಲಿ ಏನೆಲ್ಲ ಇದೆ, ಏನೆಲ್ಲ ಬದಲಾವಣೆಗಳಾಗಿದೆ, ಯಾವ ರೀತಿ ಆನ್ಲೈನ್ ಟೆಸ್ಟ್ಗಳನ್ನ ತಗೋತಾರೆ, ಇದೆಲ್ಲರ ಕುರಿತು ಫುಲ್ ಕಂಪ್ಲೀಟ್ ಆದ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಬೇಕು. ಯಾಕಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಪಾಸಿಂಗ್ ಪ್ಯಾಸೇಜನ್ನು ನಾನು ತೊಗೊಂಡು ಬರ್ತೀನಿ. ಸ್ನೇಹಿತರೆ, ನೀವೇನು ಪಾಸ್ ಆಗೋಕ್ಕೆ ಬೇಕಾದಂತಹ ಸಿಲೆಬಸ್ ಆಗಿರ್ಬೋದು, ಈ ಒಂದು ಆ, ವರ್ಷದಲ್ಲಿ ಆದಂತಹ ಎಲ್ ಬಿ ಎಲ್ ಆದಂತಹ ಬದಲಾವಣೆಗಳಾಗಿರ್ ಒಂದು ಪ್ರಶ್ನೆ ಪತ್ರಿಕೆಗಳ ಕುರಿತಾಗಿರ್ಬೋದು, ಪ್ರತಿಯೊಂದರ ಕುರಿತು ಏನು ಟಿ ಇ ಟಿಗೆ ಬೇಕೋ ನಿಮಗೆ ಪಾಸಿಂಗ್ ಒಂದು ಪ್ಯಾಕೇಜ್ನ ಖಂಡಿತವಾಗ್ಲೂ ತೊಗೊಂಡು ಬರ್ತೀನಿ. ಎಲ್ಲ ಪಿ ಡಿ ಎಫ್ಗಳು ರೆಡಿಯಾಗಿದೆ. ಇನ್ನೇನು ತರಗತಿಗಳನ್ನು ನಾನು ಆರಂಭ ಮಾಡ್ತೀನಿ. ಅದಕ್ಕಾಗಿ ಆ ಒಂದು ವಿಡಿಯೋಗಳು ನಿಮ್ಗೆ ಸಿಗಬೇಕು ಅಂದರೆ ನೀವು ಸಬ್ಸ್ಕ್ರಿಪ್ಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ನ ಸ್ಟಾರ್ಟ್ ಮಾಡೋಣ. ಸೊ ಏನು ಸಿ ಟಿ ಇ ಟಿ ಮಾಡ್ತಾಯಿದ್ರು ಕೇಂದ್ರದಲ್ಲಿ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಟಿ ಇ ಟಿಯನ್ನು ಆನ್ಲೈನ್ ಮೂಲಕ ಮಾಡಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ಈಗಾಗಲೇ ಸರ್ಕಾರ ಮಾಡಿದೆ. ಅದಕ್ಕೆ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಆ ತಂತ್ರಾಂಶ ಕೂಡ ಕೂಡ ರೆಡಿಯಾಗಿದೆ. ಇನ್ನೇನು ಟೆಂಡರ್ನ ಕರೆಯತಕ್ಕಂಥದ್ದು ಒಂದೇ ವಿಚಾರ ಇರ್ತಕ್ಕಂಥದ್ದು. ಸ್ನೇಹಿತರೆ, ಈ ಒಂದು ಟಿ ಇ ಟಿ ಈಗ ಯಾರು ಸಿ ಟಿ ಇ ಟಿ ಬರೆದಿದ್ದೀರಾ, ನಿಮಗೆಲ್ಲ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇರುತ್ತೆ. So C T E T ಥರ ಇದು ಕೂಡ ಟಿ ಇ ಟಿ ಇರ್ತಕ್ಕಂಥದ್ದು ಒಂದನೇದು. ಅದಾದಮೇಲೆ ವರ್ಷಿಗೆ ಅಂದರೆ ಪ್ರತಿ ವರ್ಷ ಕೂಡ ಮೂರು ಲಕ್ಷಕ್ಕಿಂತ ಆ, ಹೆಚ್ಚು ಅಥವಾ ಮೂರು ಲಕ್ಷಕ್ಕೆ ಒಂದು ಆ, ಹತ್ತಿರ ಆ, ಏನು ವಿದ್ಯಾರ್ಥಿಗಳಿದ್ದರು, ಅಷ್ಟು ವಿದ್ಯಾ ಅಭ್ಯರ್ಥಿಗಳು ಈ ಟಿ ಇ ಟಿ ಪರೀಕ್ಷೆಯನ್ನು ಬರಿತಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಆಗಸ್ಟ್ ತಿಂಗಳು ಬಂದರೂ ಕೂಡ ಯಾವುದೇ ಒಂದು ಟಿ ಇ ಟಿಯ ಮಾತುಕತೆಗಳು ಎಲ್ಲಿ ಕೇಳಿ ಬರ್ತಾ ಇರಲಿಲ್ಲ. ಹೀಗಾಗಿ ಕೆಲವರು ಹೋರಾಟ ಮಾಡಬೇಕು ಅಂತಿದ್ರು, ಅದಕ್ಕೆ ಮಾಡಲಿಲ್ಲ. ಏನು ಈ ಹೈದರಾಬಾದ್ ಕರ್ನಾಟಕಕ್ಕೆ ಐದು ಸಾವಿರ ಪೋಸ್ಟ್ಗಳನ್ನು ಕನ್ಫರ್ಮ್ ಮಾಡ್ತಾ ಇದ್ದಾರೆ. ಆ ಐದು ಸಾವಿರ ಪೋಸ್ಟುಗಳನ್ನು ಕನ್ಫರ್ಮ್ ಮಾಡೋಕ್ಕಿಂತ ಮುಂಚೆ ಟಿ ಇ ಟಿ ಆಗಬೇಕಂತದ್ದು ಸುಮ್ ತುಂಬ ಒಂದು ಒತ್ತಡ ಆಗಿತ್ತು. ಹಾಗಾಗಿ ಈಗ ಟಿ ಇ ಟಿ ತೊಗೋತೀವಿ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಸೊ ಟಿ ಇ ಟಿ ಆಗಿ ನಮಗೆ ಸಿ ಟಿ ಇ ಟಿ ಆಗಬೇಕು ಅಂದರೆ it takes six month above ಅಂತ ಅನ್ಕೋತೀನಿ ನಾನು. ಯಾಕಂದರೆ ಫಸ್ಟು ಟಿ ಇ ಟಿ ಮಾಡ್ತಾರೆ, ಟಿ ಇ ಟಿ ಆದಮೇಲೆ ಸಿ ಟಿ ಇ ಟಿನ ಕರೀತಾರೆ. ಇದು ಒಂದು ಕಡೆ ಒಳ್ಳೇದು ಕೂಡ, ಹಾಗೆ ಒಂದು ಕಡೆ ಆ, ಏನು ಈಗಾಗಲೇ ಟಿ ಇ ಟಿಯನ್ನು ಪಾಸ್ ಮಾಡಿಕೊಂಡು ತುಂಬ ವರ್ಷದಿಂದ ಅಭ್ಯರ್ಥಿಗಳು ಕೂತ್ಕೊಂಡಿದ್ದಾರೆ. ಅವ್ರಿಗೆ ಏನಾದರೂ ಟಿ ಇ ಟಿ ಆಗಿಬಿಟ್ರೆ ಮತ್ತೆ ನನಗೆ ಜನ ಕಾಂಪಿಟೇಷನ್ಗೆ ಬರ್ತಾರೆ ಅಂತಕ್ಕಂಥ ಭಯ ಕೂಡ ಒಂದು ಕಡೆ ಇದೆ. ಅದೇ ರೀತಿ ಎಷ್ಟೋ ಜನ ಆಲ್ರೆಡಿ ಬಿ ಎಡ್ ಮಾಡಿ ಕೂತ್ಕೊಂಡು ನೋಟಿಫಿಕೇಷನ್ ಇದೆ, ಆದರೆ ನನ್ನದು ಟಿ ಇ ಟಿ ಪಾಸ್ ಆಗಿಲ್ಲ ಅಂತಕ್ಕಂಥದ್ದು ಕೂಡ ಒಂದು ಕಡೆ ಇದೆ. ಎರಡೂ ಸೈಡಿಂದ ನಾನು ಮಾತಾಡ್ತಾ ಇದ್ದೀನಿ. ಸೊ ಇಲ್ಲಿ ಎರಡೂ ಕೂಡ ಪಾಯಿಂಟ್ಗಳಿದೆ. ಸೊ ಟಿ ಇ ಟಿ ಆಗಿ ಏನು ಇದ್ದಾರೆ ಅವರಿಗೆ ಯಾವುದೂ ತೊಂದರೆ ಇಲ್ಲ. ಆದರೆ ಟಿ ಇ ಟಿ ಇಲ್ಲಾರ್ದೇ ಡಿ ಎಡ್ ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ, ಅವರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಬರೀ G P S T R ಪಾಸಾಗಿ ಇಟ್ಕೊಂಡಿದ್ರೆ ಹೊರತು ಯಾರು ಪೇಪರ್ ಒನ್ನ ಪಾಸಾಗಿರಲಿಲ್ಲ. ಕಾರಣ G P S T R ಪೋಸ್ಟ್ಗಳು ಎರಡು ಸಾವಿರದ ಹದಿನೇಳರಲ್ಲಿ ಕರೆದಿದ್ರು, ಹತ್ತೊಂಬತ್ತರಲ್ಲಿ ಕರೆದಿದ್ರು, ಇಪ್ಪತ್ತೆರಡರಲ್ಲಿ ಕರೆದಿದ್ರು. ಸೊ ಸರಣಿ ಸಿ ಟಿ ಇ ಟಿ ಆಗಿರೋದ್ರಿಂದ ಯಾರು ಪೇಪರ್ ಒನ್ಗೆ ಅಷ್ಟೊಂದು ಮಹತ್ವ ಕೊಡದೆ ಡಿ ಎಡ್ ಆದರೂ ಕೂಡ ಪೇಪರ್ ಪಾಸ್ ಆಗದೆ ಇರೋರು ತುಂಬ ಜನ ಇದ್ದಾರೆ. ಸೊ ಅವ್ರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಇನ್ನೊಂದು ಕಡೆ ಕೆಲವೊಬ್ಬರು ಪಾಸ್ ಆದರೆ ಮತ್ತೆ ಬರ್ತಾರೆ ಅಂತಕ್ಕಂಥದ್ದು ಒಂದು ಕಡೆ ಕೂಡ ಇದೆ. ಎರಡು ಸಾಧ್ಯತೆಗಳಿದೆ. ಈ ಒಂದು ವಿಚಾರದ ಕುರಿತು ಇನ್ನೂ ಏನು ಹೇಳಬೇಕು ಆನ್ಲೈನ್ ಮೂಲಕ ಅಂತ ಆದರೆ, ಸೊ ಇದಂತೂ ಗೊತ್ತಿದೆ, ಮೂರು ಲಕ್ಷಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ತಾರೆ. ಆದರೆ ಕೇವಲ ಟೆನ್ ಪರ್ಸೆಂಟ್ ಜನ ಮಾತ್ರ, ಹತ್ತರಿಂದ ಇಪ್ಪತ್ತು ಇಷ್ಟರ ಒಳಗಾಗಿ ಏನು ಜನ ಇದ್ದಾರೆ ಅಷ್ಟು ಮಾತ್ರ ಪಾಸ್ಔಟ್ ಆಗ್ತಾರೆ. ಸುಮಾರು ಒಂದು ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ತನಕ ಮಾತ್ರ ಅಭ್ಯರ್ಥಿಗಳು ಟಿ ಇ ಟಿಯಲ್ಲಿ ಪಾಸ್ ಆಗ್ತಕ್ಕಂಥದ್ದು. ನೀವು ಯಾರು ಟಿ ಇ ಟಿ ಬರೀತೀರ ನಿಮ್ಗೆ ಇದೆಲ್ಲ ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಜನ ಮಾತ್ರ ಪಾಸ್ ಆಗ್ತಾರೆ, ಉಳಿದ ಜನ ಎಲ್ಲ ಹಿಂದುಳಿತಾರೆ. ಸೊ ಅದೇ ರೀತಿ ಈ ವರ್ಷ ಕೂಡ ಟಿ ಇ ಟಿ ಪಾಸಾಗಿ ಅಭ್ಯರ್ಥಿಗಳನ್ನು ಏನು ಚ ಏನು ನೇಮಕಾತಿ ಮಾಡ್ಕೋಬೇಕಂತಕ್ಕಂಥದ್ದು ಟಿ ಇ ಟಿ ಆಗದೆ ಇರ್ತಕ್ಕಂಥವ್ರ ಅಳಲು. ಸೊ ಹಾಗಾದರೆ ಆನ್ಲೈನ್ ಟಿ ಇ ಟಿ ಮಾಡಿದ್ರೆ ಏನೆಲ್ಲ ಒಂದು ಸಾಧ್ಯತೆಗಳಿದೆ ಅಥವಾ ಏನೆಲ್ಲ ತೊಂದರೆಗಳಾಗುತ್ತೆ ಅಂತ ನೋಡೋದೇ ಆದರೆ, ಸಾಧಕ ಬಾಧಕಗಳನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆನ್ಲೈನ್ ಮೂಲಕ ಏನು ಪರೀಕ್ಷೆ ಆಗೋದ್ರಿಂದ ಮೌಲ್ಯಮಾಪನದಲ್ಲಿ ಒಂದು ಪಾರದರ್ಶಕತೆ ಬರ್ತಕ್ಕಂಥದ್ದು, ಯಾವುದು ಎಲ್ಲಿ ಸ್ಪ್ಯಾಮ್ ಆಗಲ್ಲ ಅಂತಕ್ಕಂಥದ್ದು ಒಂದು ವಿಚಾರ. ಇನ್ನು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗಿರೋದ್ರಿಂದ ಅದೇ ಪಾರದರ್ಶಕ ಹೆಚ್ಚಾಗ್ತದೆ ಅಂತ. ಆಮೇಲೆ ಪರೀಕ್ಷಾ ಪ್ರಾಧಿಕಾರ ಅಭ್ಯರ್ಥಿಗಳಿಗೆ ಹೊಣೆಗಾರಿಕೆ ಇರಲಿದ್ದು ಯಾವುದೇ ಒಂದು ಸ್ಕ್ಯಾಮ್ ಆಗದಂತೆ ಎಚ್ಚರಿಕೆ ವಹಿಸಬಹುದು ಅಂತಕ್ಕಂಥದ್ದು ಪ್ಲಸ್ ಪಾಯಿಂಟ್ ಕೊಟ್ಟಿದ್ದಾರೆ. ಆಮೇಲೆ ಆನ್ಲೈನ್ ಪರೀಕ್ಷೆಯ ಕಾರಣ ರಾಜ್ಯ ತಾಲೂಕು ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸುವುದು ಇಲಾಖೆಗೆ ಸವಾಲಾಗಿದೆ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟು. ಯಾಕಂದರೆ ಟಿ ಇ ಟಿಗೆ ನೋಡಿ, ನಾನು ಈಗಾಗಲೇ ಹೇಳೋ ಹಾಗೆ ಮೂರು ಲಕ್ಷಕ್ಕೆ ಹತ್ತಿರ ಅಭ್ಯರ್ಥಿಗಳು ಏನು ಮಾಡ್ತಾರೆ, ಈ ಒಂದು ಅಪ್ಲಿಕೇಶನ್ನ ಹಾಕ್ತಾರೆ. ಆದರೆ ಜಿಲ್ಲೆ ಮತ್ತು ತಾಲೂಕುಗಳ ಮಟ್ಟದಲ್ಲಿ ಅಷ್ಟೊಂದು ಕಂಪ್ಯೂಟರ್ ಅವೈಲೇಬಲ್ ಇರಬೇಕಲ್ವಾ? ಸೊ ಇದು ಒಂದು ಸವಾಲಾಗಬಹುದು ಆನ್ಲೈನ್ ಟೀಚಿಂಗ್ ಮಾಡ್ತಕ್ಕಂಥ ವಿಚಾರದಲ್ಲಿ. ಈ ಒಂದು ಸವಾಲು ಖಂಡಿತವಾಗ್ಲೂ ಆಗುತ್ತೆ. ಅದ್ರ ಜೊತೆಗೆ ಏಜೆನ್ಸಿಗೆ ಏನು ನಾವು ಕಂಪ್ಯೂಟರ್ ಏಜೆನ್ಸಿಗಳಿಗೆ ನಾವು ಪರೀಕ್ಷೆ ನೀಡ್ತೀವಿ ಅಂತ ತಗೋತೀವಲ್ವ, ಸೊ ಆ ಏಜೆನ್ಸಿಯವರು ಕೂಡ ತುಂಬ ಪ್ರಾಮಾಣಿಕತೆಯಿಂದ ಇರಬೇಕಾಗುತ್ತೆ. ಈ ಎರಡು ಸವಾಲುಗಳನ್ನು ಬಿಟ್ಟರೆ ಇಲ್ಲಿ ಉಳ್ಕಿದ್ದೆಲ್ಲನೂ ಏನಾಗಿದೆ ಅಂದರೆ ಪಾಸಿಟಿವ್ ಥಿಂಕೇ ಆಗಿದೆ ಸ್ನೇಹಿತರೆ, ಸರಿನಾ? ಆನ್ಲೈನ್ ಎಕ್ಸಾಮ್ ಮಾಡೋದ್ರಿಂದ ಇಲ್ಲಿ ಎಲ್ಲ ಕೂಡ ಒಳ್ಳೆಯದೇ ಇದೆ. ಒಂದು ಆಗೋದು ಏನಂತಂದರೆ ಕಂಪ್ಯೂಟರ್ ಒಂದು ಏನಾಗಿರ್ಬೋದು ಅಂತಂದರೆ ಸಂಖ್ಯೆಗಳು ಕಡಿಮೆ ಆಗಿರ್ಬೋದು, ಅಭ್ಯರ್ಥಿಗಳು ಹೆಚ್ಚಾಗ್ಬೋದು, ಏಜೆನ್ಸಿಯವರು ಒಂದು ಪ್ರಾಮಾಣಿಕತೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಂತಕ್ಕಂಥದ್ದು. ಇಷ್ಟು ಇದು ಬಾಧಕ ಮತ್ತು ಸಾಧಕಗಳ ಬಗ್ಗೆ ನಾವು ನೋಡಿದ್ವಿ. ಸೊ ಶಿಕ್ಷಣ ಇಲಾಖೆ ಏನು ಪ್ರಸ್ತಾವನೆ ಮಾಡಿದೆ ಅಂತ ಹೇಳೋದೇ ಆದರೆ ಸ್ನೇಹಿತರೆ, ಶಾಲಾ ಶಿಕ್ಷಣ ಇಲಾಖೆ ಪ್ರಸ್ತಾವನೆ. ಆನ್ಲೈನ್ ಪರೀಕ್ಷೆಯನ್ನು ನಡೆಸುವ ಸಂಬಂಧ ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಪ್ರಸ್ತಾವನೆ ಸಲ್ಲಿಸಿದ್ದು, ಇತ್ತೀಚೆಗೆ ಈ ವಿಚಾರ ಕುರಿತು ಚರ್ಚೆ ಮಾಡಲಾಗಿದ್ದು, ಟಿ ಇ ಟಿಯನ್ನು ಆನ್ಲೈನ್ ಮೂಲಕ ನಡೆಸುವ ಸಂಬಂಧ ಇಲಾಖೆಯ ಅನುಮತಿ ಕೂಡ ನೀಡಿದೆ. ಶೀಘ್ರದಲ್ಲಿಯೇ ಆದೇಶ ಹೊರಬೀಳುವ ಸಾಧ್ಯತೆಗಳಿದೆ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನಿಮಗೆ ಅಕ್ಟೋಬರ್ವರೆಗೂ ಆಗ್ಬೋದು ಅಂತ ನನ್ನ ಅನಿಸಿಕೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತ, ಸರಿನಾ? ಸೆಪ್ಟೆಂಬರಲ್ಲಿ ನಿಮಗೆ ಅಪ್ಲಿಕೇಶನ್ ಬಿಟ್ಟರು ಕೂಡ, ಇದು ಆಗಸ್ಟ್ ಟ್ವೆಂಟಿ ತ್ರೀ ಇವತ್ತು. ಸೊ ನಿಮಗೆ ಸೆಪ್ಟೆಂಬರಲ್ಲಿ ಬಿಟ್ಟರು ಕೂಡ ಅಕ್ಟೋಬರಲ್ಲಿ ಆಗುತ್ತೆ. ಅಕ್ಟೋಬರಲ್ಲಿ ಬಿಸ್ ಆದರೂ ಕೂಡ ನವಂಬರಲ್ಲಿ ಆದರೆ ಡಿಸೆಂಬರ್ ಜನವರಿಯಲ್ಲಿ ನಿಮಗೆ ಸಿ ಇ ಟಿ ಕರೀತಾರೆ. ಸೊ ಹಾಗಾಗಿ ನಿಮಗೆ ಸುಮಾರು ಈ ಒಂದು ಪ್ರೊಸೀಜರ್ ಟಿ ಇ ಟಿ ಮಾಡಿ ಸಿ ಇ ಟಿ ಏನಾದರೂ ಕರೆದ್ರೆ ಸ್ನೇಹಿತರೆ, ಆರು ತಿಂಗಳಷ್ಟು ನಿಮಗೆ ಏನಂದರೆ ಅವಕಾಶ ಸಿಗುತ್ತೆ ಓದಲಿಕ್ಕೆ, ಸರಿನಾ? ಸೊ ಇಷ್ಟು ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು ಸ್ನೇಹಿತರೆ. ಸೊ ಯಾರೆಲ್ಲ ಟಿ ಇ ಟಿ ಪಾಸ್ ಆಗಿಲ್ವೋ ಟಿ ಇ ಟಿಗೆ ರೆಡಿಯಾಗಿ, ಟಿ ಇ ಟಿ ಜೊತೆ ಜೊತೆಗೆ ಸಿ ಇ ಟಿ ಕೂಡ ರೆಡಿಯಾಗಿ ಸ್ನೇಹಿತರೆ. ಟಿ ಇ ಟಿ ಸಿಲೆಬಸ್ ಬೇರೆ ಅಲ್ಲ, ಸಿ ಇ ಟಿ ಸಿಲೆಬಸ್ ಬೇರೆ ಅಲ್ಲ. ಸ್ವಲ್ಪ ನೀವು ಏನಂತಂದರೆ ವಿಚಾರ ಮಾಡಬೇಕು ಇದ್ರ ಕುರಿತು. ತುಂಬ ಜನ ಕನ್ಫ್ಯೂಸ್ ಆಗ್ತಾರೆ. ಸೈಕಾಲಜಿ ಸೇಮ್ ಇರುತ್ತೆ ಎರಡು ಕಡೆಗೆ. ನೀವೇನಿಲ್ಲ, ಆರರಿಂದ ಹನ್ನೆರಡನೇ ತರಗತಿಯ ಪುಸ್ತಕಗಳನ್ನು ಹೊಸದಾಗಿ ಏನು ಪರಿಷ್ಕೃತ ಆಗಿದ್ದಾವೆ ಆ ಪುಸ್ತಕಗಳನ್ನು ಓದಿರಿ. ಅದು ಬಿಟ್ಟರೆ ಸೈಕಾಲಜಿ ಇರುತ್ತೆ, ಉಳಿದೆಲ್ಲ ಮ್ಯಾನೇಜ್ ಮಾಡ್ಬೋದು. ಮೇನ್ ನಮ್ಗೆ ಬೈಬಲ್ ಆಗಿರೋದೇ ಆರರಿಂದ ಹನ್ನೆರಡನೇ ತರಗತಿಯ ಪುಸ್ತಕಗಳನ್ನು. ನಿಮಗೆ ಸಾಧ್ಯ ಆದರೆ ಎನ್ ಸಿ ಆರ್ ಟಿ ಪುಸ್ತಕಗಳನ್ನು ತಗೊಳ್ಳಿ. ಆಲ್ರೆಡಿ ಆರರಿಂದ ಹತ್ತನೇ ತರಗತಿಯ ಪುಸ್ತಕಗಳು ಎನ್ ಸಿ ಆರ್ ಟಿ ಆಧಾರಿತನೇ ಆಗಿದ್ದಾವೆ. ಆದರೂ ಕೂಡ ನಿಮಗೇನಾದರೂ ಆ ರೀತಿ ಒಂದು ಡೌಟ್ ಇದ್ದರೆ, ಅನುಮಾನ ಇದ್ದರೆ ಆರರಿಂದ ಹನ್ನೆರಡನೇ ತರಗತಿಯ ಎನ್ ಸಿ ಆರ್ ಟಿ ಪುಸ್ತಕಗಳನ್ನು ಓದ್ಕೊಳ್ಳಿ, ಅದಕ್ಕೂ ಇದಕ್ಕೂ ಟ್ಯಾಲಿ ಮಾಡಿ. ಸೊ ನಿಮ್ಮದೇ ಆದಂತಹ ಸ್ವತಃ ನೋಟ್ಸ್ಗಳನ್ನು ಮಾಡ್ಕೊಳ್ಳಿ. ಇದರಿಂದ ನೀವು ಟಿ ಇ ಟಿಯನ್ನು ಸಕ್ಸಸ್ಫುಲ್ಲಾಗಿ ಪಾಸ್ ಆಗ್ಬೋದು. ಅದ್ರ ಜೊತೆಗೆ ನೆಕ್ಸ್ಟ್ ಸಿ ಇ ಟಿ ಬಿಡೋದ್ರಿಂದ ಅದೇ ಮೋಡಲ್ಲಿ ಇರ್ತೀರ ನೀವು, ಅಲ್ಲಿ ಎಲ್ಲಿ ಗ್ಯಾಪ್ ಆಗೋದಿಲ್ಲ. ಟಿ ಇ ಟಿ ಬಿಟ್ಟ ತಕ್ಷಣ ಸಿ ಇ ಟಿ ಬಿಡೋದ್ರಿಂದ ಒಂದು ಓದುವ ನಿರಂತರ ಪ್ರಕ್ರಿಯೆ ನಡೆಯೋದ್ರಿಂದ ನೀವು ಪಾಸ್ಔಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಸ್ನೇಹಿತರೆ. ಸೊ ಯಾರೆಲ್ಲ ರೆಡಿ ಆಗ್ತಿಲ್ವೋ ಬೇಗ ಬೇಗ ನಿಮ್ಮ ಒಂದು ಓದಿನ ಕಡೆಗೆ ಗಮನ ಹರಿಸ್ಬೇಕು. ಟಿ ಇ ಟಿ ಬಿಟ್ಟ ಮೇಲೆ ನೋಡೋಣ, ಸಿ ಇ ಟಿ ಬಿಟ್ಟ ಮೇಲೆ ನೋಡೋಣ ಅಂತಂದರೆ ಯಾವುದು ಸಾಧ್ಯ ಇಲ್ಲ. ನೀವು ಪ್ರತಿ ವರ್ಷ ಒಂದು ಲಕ್ಷಕ್ಕಿಂತ ಹೆಚ್ಚು ಬಿ ಎಡ್ ಮಾಡಿದಂತಹ ಅಭ್ಯರ್ಥಿಗಳು ಹೊರಗೆ ಬರೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಕಾಂಪಿಟೇಷನ್ ಆಗುತ್ತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ, ನಾನು ನಿಮ್ಗೆ ಹೇಳೋದು, ನನ್ನ ಅನುಭವದ ಪ್ರಕಾರ ನಾನು ನಿಮಗೆ ಹೇಳೋದು ಏನು, ಸಿ ಇ ಟಿ ಎಕ್ಸಾಮ್ ನಡೆಯುತ್ತಲ್ವ, ಇದರ ಒಂದು ಏನು ವಿಶ್ಲೇಷಣೆಯ ಅಥವಾ ಪ್ಯಾಟರ್ನ್ ಅಂತಾರಲ್ವ, ಓಕೆ, ಪ್ಯಾಟರ್ನ್ ಬದಲಾವಣೆ ಆಗಿದೆ, ತುಂಬಾ ಬದಲಾವಣೆ ಆಗಿದೆ. ಆವಾಗ ನಾಲ್ಕರಲ್ಲಿ ಒಂದು ಆಪ್ಷನ್ ಆನ್ಸರ್ ಕರೆಕ್ಟ್ ಆಗ್ತಿತ್ತು. ಈಗ ವಿಶ್ಲೇಷಣಾತ್ಮಕ ಆದ ಆನ್ಸರ್ ಬಂದ್ಬಿಟ್ಟು ಎ ಕರೆಕ್ಟಾ, ಬಿ ಕರೆಕ್ಟಾ, ಎಗೆ ಬಿ ಸರಿನಾ, ಬಿಗೆ ಸಿ ಸರಿನಾ, ಎ ಬಿ ಸಿ ಡಿ ಕರೆಕ್ಟಾ, ಎ ಬಿ ಸಿ ಡಿ ರಾಂಗಾ, ಈ ರೀತಿಯ ಪ್ರಶ್ನೆಗಳು ತುಂಬ ಬರ್ತಾ ಇದೆ. ಇತ್ತೀಚೆಗೆ ನಡೀತಕ್ಕಂತಹ ಎಲ್ಲ ಸಿ ಇ ಟಿ ಪರೀಕ್ಷೆಗಳನ್ನು ನೀವು ನೋಡಿದಾಗ ತುಂಬ ಬದಲಾವಣೆಗಳಾಗಿದೆ. ನಾವು ಕೂಡ ನಮ್ಮ ಓದಿನಲ್ಲಿ ಬದಲಾವಣೆಗಳನ್ನು ಮಾಡ್ಕೋಬೇಕು. ಸೊ ನಾವು ಕಾಂಪಿಟೇಷನ್ ಹೆಂಗಿದೆ ಅದಕ್ಕೆ ತಕ್ಕಂಗೆ ನಮ್ಮ ಒಂದು ಏನಂತಂದರೆ ತಯಾರಿ ಇರಬೇಕೇ ಹೊರತು ನಾ ಹಳೆ ಕ್ವಶನ್ ಪೇಪರ್ಸ್ ಮಾಡಿಕೊಂಡ್ರೆ ಮುಗಿದೋಗುತ್ತೆ, ಅಲ್ಲಿಂದ ಕ್ವಶನ್ಸ್ ರಿಪೀಟ್ ಬರುತ್ತೆ, ಅಥವಾ ಹಳೆ ಪುಸ್ತಕಗಳನ್ನು ಓದ್ಕೊಂಡ್ರೆ ಸಾಕು, ನಾನು ಆವಾಗಲೇ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತಂದರೆ ತಪ್ಪಾಗುತ್ತೆ ಸ್ನೇಹಿತರೆ. ಯಾವ ರೀತಿ ಎಲ್ಲವೂ ಅಪ್ಡೇಟ್ ಆಗ್ತಿದೆ, ಅದೇ ರೀತಿ ನೀವು ಕೂಡ ಅಪ್ಡೇಟ್ ಆಗಬೇಕು. ಇನ್ನೇನು ಹಳೆಯವರು ಇದ್ದೀರಿ, ಹಳೆ ಬಿ ಎಡ್ ಮಾಡಿಕೊಂಡು already C T T C E ಟಿನ ತ ಸಾರಿ ಟಿ ಇ ಟಿನ ತೆಗೆದುಕೊಂಡು ಕೂತ್ಕೊಂಡಿದ್ದೀರಾ, ಹತ್ತು ವರ್ಷದಿಂದ ಕೂತ್ಕೊಂಡಿದ್ದೀರಾ, ಯಾರು ಎಂಟು ವರ್ಷ, ಆರು ವರ್ಷ, ಐದು ವರ್ಷದಿಂದ ಕೂತ್ಕೊಂಡಿದ್ದೀರಾ ಸ್ನೇಹಿತರೆ. ನೀವೆಲ್ಲ ಹಳೆಯ ಪುಸ್ತಕಗಳನ್ನು ಇಟ್ಕೊಂಡು ಕುಂತ್ರೆ ಕೆಲಸ ಆಗಲ್ಲ. ಏನು ಇತ್ತೀಚೆಗೆ ಬಂದಂತಹ ಪುಸ್ತಕಗಳ ಅಪ್ಡೇಟನ್ನು ಮಾಡಿಕೊಳ್ಳಿ, ನಿಮ್ಮ ಸ್ವತಃ ನೋಟ್ಸ್ಗಳನ್ನು ಮಾಡ್ಕೊಳ್ಳಿ, ಎನ್ ಸಿ ಆರ್ ಟಿ ಪುಸ್ತಕಗಳನ್ನು ಫಾಲೋ ಮಾಡಿ, ಸಾಧ್ಯ ಆದರೆ C T E T question ಪೇಪರ್ಸ್ಗಳನ್ನು ನೋಡ್ಕೊಳ್ಳಿ. ಯಾಕಂದರೆ ಈ ಆನ್ಲೈನ್ ಮೂಲಕ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಸೊ ಅಲ್ಲಿಂದ ಕ್ವಶನ್ಸ್ಗಳು ಕೂಡ ಬರ್ಬೋದು. ಈ ರೀತಿ ಸ್ಮಾರ್ಟಾಗಿ ನೀವು ಏನು ಸ್ಟಡಿನ ಮಾಡಬೇಕು ಅಂತ ಹೇಳ್ತಾ, ನನ್ನ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಸ್ನೇಹಿತರೆ, ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much watching this video.